ನಮಸ್ತೆ ಆತ್ಮೀಯ ಬಂಧುಗಳೇ, Mahadani Prerane ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮಗೆ ನೋಟಿಫಿಕೇಷನ್ ಸಿಗುವುದು. ಒಮ್ಮೆ ಚಿಕ್ಕ ಗ್ರಾಮವೊಂದರಲ್ಲಿ ಟಿಕ್ಕನ್ ಎಂಬ ವ್ಯಕ್ತಿ ವಾಸವಾಗಿದ್ದರು. ಟಿಕ್ಕನ್ ಬದುಕಿನಲ್ಲಿ ಹಲವಾರು ಸಮಸ್ಯೆಗಳಿದ್ದವು. ಅವರು ಎರಡು ಹೊತ್ತಿನ ಊಟಕ್ಕಾಗಿ ಬಹಳ ಕಷ್ಟಪಟ್ಟು ದುಡಿಯುತ್ತಿದ್ದರು. ಹಣದ ಕೊರತೆ ಮಾತ್ರವಲ್ಲದೆ ಕೆಲಸದ ಒತ್ತಡವೂ ಇತ್ತು. ಇಂತಹ ಪರಿಸ್ಥಿತಿಯಲ್ಲಿ ಅವರ ಸಂಬಂಧಗಳಲ್ಲಿ ಕಹಿತನ ಮೂಡಿತು. ಆದರೂ ಟಿಕ್ಕನ್ ಯಾವಾಗಲೂ ಹಸನ್ಮುಖನಾಗಿದ್ದರು. ಗ್ರಾಮದ ಜನರು ಆಗಾಗ ಕೇಳಿಕೊಳ್ಳುತ್ತಿದ್ದರು, ಟಿಕ್ಕನ್ ಜೀವನದಲ್ಲಿ ಇಷ್ಟು ಸಮಸ್ಯೆಗಳಿದ್ದರೂ ಅವರು ಯಾವಾಗಲೂ ಸಂತೋಷವಾಗಿರಲು ಹೇಗೆ ಸಾಧ್ಯ ಎಂದು. ಒಂದು ದಿನ ಗ್ರಾಮದ ವಯೋವೃದ್ಧನೊಬ್ಬ ಟಿಕ್ಕನ್ನಿಂದ ನೇರವಾಗಿ ಕೇಳಿದರು, ಟಿಕ್ಕನ್, ನಿನ್ನ ಜೀವನದಲ್ಲಿ ಇಷ್ಟು ಕಷ್ಟಗಳಿವೆ, ಆದರೂ ನೀವು ಯಾವಾಗಲೂ ನಗುತ್ತಾ ಇರ್ತೀರಾ, ಇದರ ಹಿಂದಿನ ರಹಸ್ಯವೇನು ಎಂದು. ಟಿಕ್ಕನ್ ಸ್ಮೃತಿಸಿ ಉತ್ತರಿಸಿದ, ಬಾಬಾ, ನಾನು ಪ್ರತಿದಿನ ಬೆಳಗ್ಗೆ ಎದ್ದೊಡನೆಯೇ ನನ್ನನ್ನು ನಾನು ಒಂದು ಪ್ರಶ್ನೆ ಕೇಳಿಕೊಳ್ಳುತ್ತೇನೆ. ನಾನು ಇವತ್ತು ನನ್ನ ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತೇನಾ ಅಥವಾ ಅವುಗಳನ್ನು ಬಿಟ್ಟು ಸಂತೋಷವಾಗಿರುತ್ತೀನಾ? ಪ್ರತಿದಿನ ನಾನು ಸಂತೋಷವಾಗಿರಲು ಆಯ್ಕೆ ಮಾಡುತ್ತೇನೆ. ನನ್ನ ಮನಸ್ಸು ಈ ನಿರ್ಧಾರದ ವಿರುದ್ಧ ಎಂದಿಗೂ ಹೋಗುವುದಿಲ್ಲ. ಏಕೆಂದರೆ ಸಮಸ್ಯೆಗಳು ಯಾವಾಗಲೂ ಬರುತ್ತವೆ, ಹೋಗುತ್ತವೆ. ಜೀವನ ಚಕ್ರದಲ್ಲಿ ಸುಖ ದುಃಖಗಳು ಬೆರೆತಿರುತ್ತವೆ. ಅದೇ ರೀತಿಯಾಗಿ ಸಮಸ್ಯೆಗಳು ಇದರ ಒಂದು ಅಂಗ. ಆದರೆ ನಾನು ನನ್ನ ಸಂತೋಷವನ್ನು ಅವುಗಳ ಕೈಗೆ ಒಪ್ಪಿಸಿದರೆ ನಾನು ಎಂದಿಗೂ ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ಬುಜರ್ಗರು ಅಂದರೆ ವೃದ್ಧರು ಮೆಚ್ಚಿ ಮಾತುಗಳನ್ನು ಹೌದನೆ ಎಂದು ತಲೆ ಆಡಿಯವರು. ನಿಜ ಮಗ, ಜೀವನದಲ್ಲಿ ಕಷ್ಟಗಳು ಸಹಜ. ಆದರೆ ನಾವು ಅವುಗಳಿಗೆ ನಮ್ಮ ಜೀವನವನ್ನು ಹಿಡಿಯಲು ಬಿಡಬೇಕಾ ಅಥವಾ ನಾವು ನಮ್ಮ ಸಂತೋಷವನ್ನು ಆಯ್ಕೆ ಮಾಡಬೇಕಾ? ಇದನ್ನು ತಾನೇ ನಿರ್ಧರಿಸಿರಬೇಕು. ಈ ಕಥೆಯ ಪಾಠ. ಈ ಕಥೆಯಿಂದ ನಮಗೆ ಏನು ಕಲಿಯಬಹುದು ಎಂದರೆ, ಸಮಸ್ಯೆಗಳು ನಮ್ಮ ಹತೋಟಿಯಲ್ಲಿ ಇರುವುದಿಲ್ಲ, ಆದರೆ ನಮ್ಮ ಪ್ರತಿಕ್ರಿಯೆ ನಮ್ಮ ಕೈಯಲ್ಲಿದೆ. ಪರಿಸ್ಥಿತಿಗಳು ಹೇಗೇ ಇರಲಿ, ನಮ್ಮ ಸಂತೋಷವನ್ನು ಕಳೆದುಕೊಳ್ಳಬಾರದು. ನಾವು ನಮ್ಮ ಜೀವನದ ಮೇಲೆ ನಿಯಂತ್ರಣ ಹೊಂದಿದ್ದರೆ ಮಾತ್ರ ನಿಜವಾದ ನೆಮ್ಮದಿ ಸಿಗುತ್ತದೆ.
ನಿಮಗೆ ಈ ಕಥೆಯಿಂದ ಸ್ಫೂರ್ತಿ ಸಿಕ್ಕಿದರೆ ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನಮಸ್ತೆ.